ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುರು ಹೋಗು ಗುರು, ಗೆದ್ಕತ್ತು ಕಣ.
ಗೆದ್ಕಂದ್ರ ಇನ್ನದ
ಮ್ಯಾಚ್ ಏನು ಕಣ, ಹೋಗಪ್ಪ ಹೋಗ್ ಗುರುಸು.
ಏನ್ ಮೈಸೂರು ಏನ್ ಪ್ರಯತ್ನ ನಾ ಆಡಿರ್ತಾನೆ.
ಏನು ಒಟ್ಟು ಟೀಮ್ ಇದೇನು ಹೋಗು.
ಇಲ್ಲ ಕೂಡ ಬರೀ ಇಷ್ಟಿಷ್ಟು ತರಕಾರಿ ರೇಟ್ ಹಾಕ್ತಾರೆ ಸರ್ ಅಷ್ಟೇ.
ಎತ್ತು ಮೇಕೆ.
ಹಾ.
ಸುಂದರ್ ಅಂತ, ಗ್ರಾಮ ಪಂಚಾಯಿತಿ ಸದಸ್ಯರು, ಮೂಡಳ್ಳಿ ಹೊಸಕೋಟೆ ಗ್ರಾಮ ಪಂಚಾಯಿತಿ. ಈ ದಿನ ಅಂದರೆ ನಿನ್ನೆ ಹಾಗೂ ಇವತ್ತು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ಮೂಡಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಭೀಮ್ ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತವಾಗಿ ಈ ದಿನ ಮೂಡಳ್ಳಿ ಪ್ರೀಮಿಯರ್ ಲೀಗನ್ನು ಏರ್ಪಡಿಸಲಾಗಿತ್ತು. ಈ ನಮ್ಮ ಗ್ರಾಮದ ಐದು ತಂಡಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು. ಈ ಪಂದ್ಯ ಈ ಪ್ರೀಮಿಯರ್ ಲೀಗನ್ನು ಯೂತ್ ಐಕಾನ್ ಎಂಬ ತಂಡವು ಪ್ರಥಮ ಬಹುಮಾನವನ್ನು ಪಡೆದು ಅತ್ಯುತ್ತಮ ತಂಡವಾಗಿ ಹೊರಹೊಮ್ಮಿದೆ. ಅದೇ ರೀತಿ ನಾಲ್ಕು ತಂಡಗಳು ಕೂಡ ಪ್ರಬಲ ಪೈಪೋಟಿಯನ್ನು ನೀಡಿವೆ. ಈ ದಿನ ಮೂಡಹಳ್ಳಿಯಲ್ಲಿ ಈ ಪ್ರಪ್ರಥಮ ಬಾರಿಗೆ ಅಚ್ಚುಕಟ್ಟಾಗಿ ಅತ್ಯಂತ ಸಂಭ್ರಮಯುತವಾಗಿ ಈ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಈ ಆಯೋಜನೆ ಈ ಪಂದ್ಯಾವಳಿಯ ಆಯೋಜಕರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದ. ಹಾಗೂ ಮುಂದಿನ ದಿನಗಳಲ್ಲಿ ಇದೇ ರೀತಿ ಅತ್ಯುತ್ತಮ ಪಂದ್ಯಾವಳಿಯನ್ನು ಮಾಡಲಿ ಅಂತ ಆಶಿಸುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ವರುಣಾ ಕ್ಷೇತ್ರದ ಮೂಡಳ್ಳಿ ಎಂಬ ಗ್ರಾಮದಲ್ಲಿ ಈ ದಿನ ಮೂಡಳ್ಳಿ ಪ್ರೀಮಿಯರ್ ಲೀಗ್ ಕಪ್ ಎಂಬ ಸೀಸನ್ ಒನ್ ಕ್ರಿಕೆಟ್ ಭೀಮ ಕೋರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮದ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ಆಯೋಜಿಸಲಾಗಿತ್ತು. ಈ ಟೂರ್ನಿಮೆಂಟ್ ಅಲ್ಲಿ ನಮ್ಮ ಮೂಡಳ್ಳಿ ಗ್ರಾಮದಿಂದ ಐದು ತಂಡಗಳು ಭಾಗವಹಿಸಿ ಐದು ತಂಡದಲ್ಲಿ ಯೂತ್ ಐಕಾನ್ ಎಂಬ ತಂಡವು ಜಯಶೀಲವಾಗಿ ಈ ಕಪ್ಪನ್ನ ಪ್ರಥಮ ಬಹುಮಾನವಾಗಿ ಈ ಕಪ್ಪನ್ನು ತನ್ನ ಮುಡಿಗೇರಿಸಿಕೊಂಡಿದೆ.
ಪ್ರಥಮ ಬಹುಮಾನ.
ಹಾಗಾಗಿ ಈ ಈ ದಿನ ಮೂಡಳ್ಳಿ ಗ್ರಾಮದಲ್ಲಿರುವಂತಹ ಐದು ತಂಡದ ಸಹಪಾಠಿಗಳು ಭಾಗವಹಿಸಿ ಅತ್ಯುತ್ತಮವಾಗಿ ಆಟ ಆಡಿ ಈ ಈ ದಿನದ ಸೀಸನ್ ಒನ್ನ ಲೀಗನ್ನ ಯಶಸ್ವಿಯಾಗಿ ಮುಗಿಸಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಪ್ರತಿ ತಂಡದವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ನಮ್ಮನ್ನು ಈ ಈ ಕಾರ್ಯಕ್ರಮಕ್ಕೆ ಕರೆದದಕ್ಕಾಗಿ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತಿದ್ದೀನಿ.
ನೀವೇನಾಗಿದ್ದೀರಿ ಸರ್?
ನಾನು ಕರ್ನಾಟಕ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ಮೈಸೂರು ಜಿಲ್ಲಾಧ್ಯಕ್ಷ ಯದುನಾಡು ನಾಗರಾಜ್ ಅಂತ. ಹಾಗಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ, ತುಂಬಾ ಖುಷಿ ಇದೆ. ಈ ರೀತಿ ಎಲ್ಲರೂ ಒಗ್ಗಟ್ಟಾಗಿ ಕ್ರೀಡೆಯಲ್ಲಿ ಭಾಗವಹಿಸಿ ಗ್ರಾಮವನ್ನು ಅತ್ಯುತ್ತಮವಾಗಿ ಒಗ್ಗಟ್ಟಿಂದ ತೆಗೆದುಕೊಂಡು ಹೋಗಲಿ ಅಂತೇಳಿ ಇವರೆಲ್ಲ ಯುವಕರೆಲ್ಲ ನಾನು ಆಶಿಸ್ತೀನಿ. ಎಲ್ರಿಗೂ ಅಭಿನಂದನೆಗಳು.
ನಮ್ಮ ಈ ಮೂಡಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಒಂದೊಂದು ತಂಡ ಒಂದೊಂದು ತಂಡ ಹಂಗೆ ಆಡ್ಕೊಬರ್ತಿತ್ತು. ಈಗ ಅದೇ ರೀತಿ ಎಲ್ಲ ತಂಡನೂ ಆಡ್ತಾಯಿತ್ತು. ಒಂದು ಹೊರಗಡೆ ಹೋದರೆ ಒಂದು ತಂಡ ಮಾತ್ರ ಸೀಮಿತ ಆಗಿತ್ತು. ನಮಗೆ ನೋಡ್ತಾ ಇದ್ದರೆ ಒಂಥರ ಒಬ್ಬರ ತಂಡ ಆಡಿ ಒಬ್ಬರು ಕೂತ್ಕೊತಿದ್ರಲ್ಲ, ಅದನ್ನೆಲ್ಲ ಗಮನಿಸಿ ನಮ್ಮೂರಲ್ಲಿ ಯಾಕೆ ಐದು ತಂಡ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಎಷ್ಟು ಜನ ಯುವಕರಿದ್ದಾರೆ, ಒಂದು ಸೀನಿಯರು ಜೂನಿಯರ್ ಜೂನಿಯರ್ ಅಂತಿತ್ತು. ಆ ಟೀಮ್ನೆಲ್ಲ ಒಗ್ಗೂಡಿಸ್ಕೊಂಡು ಒಂದು ಸುಮಾರು ಒಂದು ನೂರೈವತ್ತು ಜನ ಮೂಡಳ್ಳಿ ಗ್ರಾಮದಲ್ಲಿ ಇದ್ದರು. ಆ ಹುಡುಗರನ್ನೆಲ್ಲ ಒಗ್ಗೂಡಿಸಿ ಒಂದು ಊರನ್ನೆಲ್ಲ ಊರಿನ ಗ್ರಾಮಸ್ಥರನ್ನೆಲ್ಲ ಒಗ್ಗೂಡಿಸಿ ಒಂದು ತಂಡನ ಆಯ್ಕೆ ಮಾಡಿದ್ವಿ. ಆ ತಂಡದ ಒಂದೊಂದು ಐದು ಟೀಮ್ನ ಸೆಲೆಕ್ಟ್ ಮಾಡಿ ನೂರೈವತ್ತು ಜನದಲ್ಲಿ ಐದು ಟೀಮ್ನ ಸೆಲೆಕ್ಟ್ ಮಾಡಿ ಒಂದೊಂದು ತಂಡಕ್ಕೆ ಒಂದೊಂದು ಹೆಸರು ಕೊಟ್ಕೊಂಡು ಐದು ಟೀಮ್ನ ಎರಡು ದಿನಗಳ ಕಾಲ ನಾವು ಈಗೇನು ಒಂದು ಒಂದಕ್ಕೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂಗವಾಗಿ ಒಂದು ಟೂರ್ನಮೆಂಟ್ ಆಗಿ ಒಂದು ಎಂಟರ್ಟೈನ್ಮೆಂಟ್ ಮಾಡೋಣ, ಒಬ್ರಿಗೊಬ್ರಿಗೆ ಮೋಸ ಆಗ್ಬಾರ್ದು, ಎಲ್ಲರೂ ಒಟ್ಟಾಗೆ ಒಗ್ಗಟ್ಟಾಗಿ ಆಡೋಣ ಅನ್ನೋ ಉದ್ದೇಶದಿಂದ ನಮ್ಮ ಈ ಗ್ರಾಮದಲ್ಲಿ ಒಂದು ಎರಡು ದಿನಗಳ ಕಾಲ ಈ ಕ್ರಿಕೆಟ್ ಪಂದ್ಯಾವಳಿನ ಆಡಿ ನಮ್ಮ ಈ ಐದು ಟೀಮ್ಗಳಲ್ಲಿ ಯೂತ್ ಐಕಾನ್ ಟೀಮ್ ಅನ್ನೋ ಒಂದು ಟೀಮು ಸ್ಟ್ರಾಂಗಾಗಿ ಯೂತ್ ಐಕಾನ್ ಅದು ತಮ್ಮ ಮಡಲಿಗೆ ಪ್ರಥಮ ಬಹುಮಾನ ಹಾಕೊಂಡಿದೆ. ಚಾಲೆಂಜಿಂಗ್ ಟೀಮು ಎರಡು ಎರಡನೇ ಬಹುಮಾನ ಆಯ್ಕೆ ಮಾಡ್ಕೊಂಡಿದೆ. ನಮ್ಮ ಈ ಖುಷಿ ಒಂಥರ ತುಂಬ ಸಂತೋಷ ತಂದಿದೆ ನಮಗೆ. ಏನೇ ಮಾಡಿದ್ರು ಒಗ್ಗಟ್ಟಿನ ಪ್ರದರ್ಶನ ಅಂತಾರಲ್ಲ, ಆ ರೀತಿಯಾಗಿದೆ ನೋಡಿ. ನಮ್ಗೆ ತುಂಬ ಇನ್ನೂ ಒಂದು ಸೀಸನ್ ಅಲ್ಲ, ಹತ್ತು ಸೀಸನ್ ಹನ್ನೊಂದು ಸೀಸನ್ ಮಾಡೋಣ ಅನ್ನೋ ಉತ್ತೇಜನ ಈ ಪ್ರಾರಂಭ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಈ ಹೆಜ್ಜೆ ಮುಂದೆ ಹತ್ತು ಹೆಜ್ಜೆಯಾಗಿ ಹೊರಹೊಮ್ಮಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಹುಡು ಈ ತಂಡದ ಆಡೋಂಥ ಎಲ್ಲರಿಗೂ ಸ್ವಾಗತವನ್ನು ಬಯಸಿ ನಾವು ಮುಂದೆ
ಈಗ ಬೇರೆ ಜಿಲ್ಲೆಗಳಲ್ಲೂ ನೀವು ಭಾಗವಹಿಸಿ ಮಾಡ್ತೀರಾ, ಆಟ ಆಡ್ತೀರಾ?
ನಾವು ಇದೇ ಜಿಲ್ಲಾ ಇದೇ ಒಮ್ಮತದಿಂದ ಬೇರೆ ನಾವು ಐದು ಟೀಮ್ ಮಾಡಿ ಯಾರ್ಯಾರು ಸೆಲೆಕ್ಟ್ ಮಾಡ್ಕೊಂಡು ಐದು ಟೀಮಲ್ಲಿ ಯಾರು ಸ್ಟ್ರಾಂಗ್ ಇರ್ತಾರೋ ಅದನ್ನು ಸೆಲೆಕ್ಟ್ ಮಾಡಿ ಜಿಲ್ಲೆ ರಾಜ್ಯ ಮಟ್ಟಕ್ಕೆ ಹೋಗುವ ಒಂದು ಪ್ರಯತ್ನದಲ್ಲಿದ್ದೇವೆ. ಆ ಥರ ಏನಾದ್ರು ಅವಕಾಶಗಳು ಸಿಕ್ಕದಂಥ ಟೈಮಲ್ಲಿ ನಮ್ಮ ಒಂದು ಐದು ಟೀಮಲ್ಲಿ ಒಂದೊಂದು ಇಬ್ಬಿಬ್ಬರನ್ನ ಆಯ್ಕೆ ಮಾಡಿ ಹತ್ತು ಹನ್ನೊಂದು ಟೀಮ್ ಹತ್ತು ಹನ್ನೊಂದು ಜನನ ಆಯ್ಕೆ ಮಾಡಿ ಹೊರಹೊಮ್ಮುತ್ತೇವೆ ಅನ್ನೋದು ನನ್ನ ಅಭಿಲಾಷೆ.
ಟೀಮಲ್ಲಿ ಏನಾಗಿದ್ದೀರಿ ನೀವು?
ನಾನು ಮೂಡಳ್ಳಿ ಗ್ರಾಮದ ಒಬ್ಬ ಯುವಕನಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ತಗಡೂರು ಬ್ಲಾಕ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಮಹಾದೇವ್ ಮೂಡಳ್ಳಿ ಮಹಾದೇವ ಸ್ವಾಮಿ ಅಂತೇಳಿ.